ಯಾಕೆ ಬಿತ್ತು? ಏನ್ ಮಾಡ್ಬೇಕು ಹಂಗ ಕಲ್ಲಿಂದ ಹಂಗ ನಿಂತ್ರ? ಬಾಯಿ ಬಿಚ್ಚು ಒಂದಿಷ್ಟು. ಈಗಂತೂ ನಿಮ್ಮವ್ವಗ ಗಂಡಸ್ ಮಗ ಬೇರೆ ಆಗ್ಯಾನ ಅಂದ್ಮೇಲೆ ಯಾಕೆ ಮಾತಾಡ್ತೀನಿ ನೀನು? ದೊಡ್ಡ ದೊಡ್ಡ ಮಾತಾಡ್ತಿದ್ದ ನಿಮ್ಮಪ್ಪ, ಎಲ್ಲ ನಿಮ್ಮದ ಅಂತಿದ್ದ. ಈಗ ಕೇಳು, ಎಲ್ಲ ಕೊಡ್ತಾನೇನು? ಕೊಡ್ತೀನಿ ಅಂದದನ್ನ ಇನ್ನೂ ಕೊಟ್ಟಿಲ್ಲ. ನಿಮ್ಮಮ್ಮನ ವಸ್ತ ಎಲ್ಲವ ಇನ್ನೂ? ಆಡಿದ ಹಂಗ ಮಾಡಿದ್ರ ಖರೆ ಏನು? ಹಾ ಅರೆ ಅನ್ನು, ಹೂ ಅರೆ ಅನ್ನು. ಕಲ್ಲುನಂಥ ಕಲ್ಲು ಬಾಯಿ ಬಿಡ್ಬೇಕು ನನ್ನ ಮಾತ್ಕ. ನೀ ಹಂಗ ನಿಂತಿಯಲ್ಲ ಮಾಲೀಕಮ್ಮ ನಿಂತ ಹಂಗ. ಆತು, ಏನಾರ ಅಂದ್ಗಳಿಗೆ ಒಂದಿಷ್ಟು ಕಣ್ಣೀರ್ ಸುರ್ಸಿದ್ರಾತು. ನೀರ್ ಗಣ್ಣಾಕಿ ಊರ್ ಹಾಳು ಮಾಡಿದ್ಲಂತ. ಈ ಮನಿನ ಒಬ್ಬಾಕಿನ ನಡ್ಸಿ ನಡ್ಸಿ ಸಾಕಾಗಿತ್ತು. ಮುಪ್ಪಿನ ಕಾಲಕ್ಕಾರ ಸೊಸಿ ಬಂದು ಆಸರಾದಾಳು ಅಂದ್ರ ಆಗ್ರಕ್ ಹೋಗಿ ಕಾಗಿ ತಂದ ಹಂಗ ಎಲ್ಲಿ ಈ ಸೊಸಿನ ತಂದ್ರೋ ಮಹಾರಾಯರು.
ನೀ ಜಯ ಜೋ ಎಂದು ಪಾಡಿರಿ ಜೋಗಳ ಪಾಡೆಂದು ಜೋ ಜೋ.